ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಹುರುಳಿಕಾಳನ್ನ ಮೊಳಕೆ ಕಟ್ಟಿ ಅದರಿಂದ ಉದ್ಕದ ಸಾರನ್ನ ಮಾಡ್ತಾಯಿದ್ದೀನಿ. ಇದನ್ನು ಬಸ್ಸಾರು ಅಥವಾ ಉಪ್ಸಾರು ಅಂತ ಕೂಡ ಕರೀತಾರೆ. ಇದನ್ನ ಮಾಡೋದಕ್ಕೆ ಒಂದು ಕಪ್ಪು ಹುರುಳಿಕಾಳನ್ನ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಮತ್ತೆ ನೀರು ಹಾಕ್ಕೊಂಡು ಒಂದು ಏಯ್ಟ್ ಅವರ್ಸು ಈ ಕಾಳುಗಳನ್ನೆಲ್ಲ ನೆನೆಸಿಟ್ಕೊಳ್ಳಿ. ಈಗ ಈ ಕಾಳೆಲ್ಲ ಒಂದು ಏಯ್ಟ್ ಅವರ್ಸಿಂದ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನ ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡ್ಬಿಟ್ಟು ನೀರೆಲ್ಲ ಕಂಪ್ಲೀಟಾಗಿ ಅತ್ತ ತಕ್ಕೊಂಬಿಡಿ. ನೀರಿನ ಅಂಶ ಇರಬಾರ್ದು, ಆವಾಗ ಮೊಳಕೆ ಚೆನ್ನಾಗಿ ಬರುತ್ತೆ. ಈ ಸ್ಟ್ರೈನರ್ನ ಒಂದು ಎರಡು ಮೂರು ಸಲ ಟ್ಯಾಪ್ ಮಾಡಿಕೊಂಡ್ರೆ ನೀರೆಲ್ಲ ಚೆನ್ನಾಗಿ ಹೋಗುತ್ತೆ. ಈ ಕಾಳುಗಳಿಂದ ನೀರೆಲ್ಲ ತಕ್ಕೊಂಡಿದ್ಮೇಲೆ ಇದನ್ನ ಒಂದು ಟೈಟಾಗಿರೋ ಡಬ್ಬಿಗೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಒಂದು ಬಟ್ಟೆನ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಏನಾನ ನೀರಿದ್ದರೆ ಅದು ಹೀರ್ಕೊಳತ್ತೆ. ಹಾಕ್ಕೊಂಡು ಒಂದು ಟೈಟಾಗಿರೋ ಮುಚ್ಚಳನ ಮುಚ್ಚಿ ಒಂದು ಎರಡು ದಿನನಾದರೂ ಇಡಬೇಕು. ಹುರುಳಿಕಾಳು ಮೊಳಕೆ ಜಲ್ದಿ ಬರೋದಿಲ್ಲ, ಒಂದೊಂದು ಸಲ ಮೂರು ದಿನ ಕೂಡ ಹಿಡಿಯುತ್ತೆ. ಈಗ ನಾನು ನಿಮಗೆ ಎರಡು ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಮೊಳಕೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಈ ಮೊಳಕೆ ಕಾಳು ತುಂಬಾ ಹೆಲ್ತಿ. ನಿಮ್ಮ ಡಯೆಟಲ್ಲಿ ಇವನ್ನ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿರಿ. ಈ ಮೊಳಕೆ ಕಾಳುಗಳನ್ನ ನಾನು ಈಗ ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಮೂರು ಲೋಟದಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ನೀರಲ್ಲಿ ನಾನು ಸಾರು ಕೂಡ ಮಾಡಬೇಕು, ಅದಕ್ಕೆ ನೀರನ್ನ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ರುಚಿಗೆ ಬೇಕಾದಷ್ಟು ಉಪ್ಪು, ಅಂದರೆ ಒಂದರಿಂದ ಒಂದೂವರೆ ಟೀ ಸ್ಪೂನ್ನಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಡ್ರಾಪ್ನಷ್ಟು ಎಣ್ಣೆನ ಹಾಕ್ಕೊಂಡು ಈ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಿಲ್ನ ಕೊಡಿ. ಈ ವಿಷಿಲ್ ಬರೋಷ್ಟರೊಳಗಡೆ ನಾನು ಎಲ್ಲ ಸೊಪ್ಪುಗಳನ್ನ ಹಚ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಟ್ಟು ಪಾಲಕ್ ಸೊಪ್ಪು, ಅರ್ಧ ಕಟ್ಟು ಮೆಂತ್ಯ ಸೊಪ್ಪು, ಅರ್ಧ ಕಟ್ಟು ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಈರುಳ್ಳಿ ಸೊಪ್ಪಿನ ಹಸಿರು ಭಾಗನಷ್ಟೇ ಬಳಸ್ತಾ ಇದ್ದೀನಿ, ಬಿಳಿ ಭಾಗನ ನಾನು ಪಲ್ಯ ಮಾಡಲಿಕ್ಕೆ ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ನಿಮಗಿನ್ನೂ ಯಾವುದಾದ್ರೂ ಸೊಪ್ಪು ಇಷ್ಟ ಇದ್ದರೆ ಆ ಸೊಪ್ಪನ್ನು ಕೂಡ ನೀವು ಇದಕ್ಕೆ ಬಳಸ್ಕೋಬೋದು. ಈಗ ಕುಕ್ಕರ್ ಕೂಡ ವಿಜಿಲ್ ಬಂದಿದೆ. ಈ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾನು ಇದನ್ನ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಈಗ ಇದಕ್ಕೆ ನಾವು ಸಣ್ಣದಾಗಿ ಹಚ್ಕೊಂಡಿರೋ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿನ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಕುದಿಸ್ಕೊಳ್ಳಿ. ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕು. ನೀವು ಈ ಸೊಪ್ಪನ್ನೆಲ್ಲ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಂಡು ಬೇಯಿಸ್ಕೋಬೋದು. ಆದರೆ ಈ ಥರ ಮಾಡಿಕೊಂಡ್ರೆ ಈ ಸೊಪ್ಪಿನ ಸಾರಾಂಶ ಎಲ್ಲ ನೀರಿಗೆ ಕೂಡ ಹೋಗಿ ಆ ಸಾರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ನಿಮಿಷ ಕುದ್ರೆ ಸಾಕು, ಸೊಪ್ಪೆಲ್ಲ ಜಲ್ದಿ ಬೆಂದ್ಬಿಡುತ್ತೆ.
ಈಗ ಬೆಂದಮೇಲೆ ನಾವು ಈ ಕಾಳು ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ಟ್ರೈನರ್ಗೆ ಹಾಕ್ಕೊಂಡು ಈ ಕಾಳು ಮತ್ತು ನೀರನ್ನ ನಾನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಕಾಳಿಂದ ಕಂಪ್ಲೀಟಾಗಿ ನಾವು ನೀರನ್ನೆಲ್ಲ ತಕ್ಕೋಬೇಕು. ತಕ್ಕೊಂಡು ಈ ಕಾಳಿಂದ ಪಲ್ಯ ಮಾಡೋಣ ಮತ್ತು ಈ ನೀರಿಂದ ನಾವು ಸಾರನ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಪಲ್ಯ ಮಾಡಲಿಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ. ಈ ಪಲ್ಯ ಮಾಡೋಕ್ಕೂ ಮುಂಚೆ ನನಗೆ ಸಾರು ಮಾಡೋಕ್ಕೆ ಮೆಣಸಿನ್ಕಾಯಿನ ಹುರ್ಕೋಬೇಕಿತ್ತು, ಅದನ್ನು ಇಲ್ಲಿ ಹುರ್ಕೋತಾ ಇದ್ದೀನಿ. ಒಂದು ಏಳರಿಂದ ಎಂಟು ಹಸಿ ಮೆಣಸಿನ್ಕಾಯಿನ ಹಾಕಿ ಹುರ್ಕೊಂಡು ತಕ್ಕೋತಾ ಇದ್ದೀನಿ. ಈಗ ಇದೇ ಎಣ್ಣೆ ಹೆಂಗಿದ್ರೂ ಕಾದಿದೆ, ನಾನು ಈಗ ಇದೇ ಎಣ್ಣೆಯಲ್ಲಿ ಪಲ್ಯನ ಮಾಡ್ತಾಯಿದ್ದೀನಿ. ಈಗ ಕಾದಿರೋ ಎಣ್ಣೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡ್ದಿದ ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಈರುಳ್ಳಿನ ಹಚ್ಕೊಂಡು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಬಿಳಿ ಭಾಗದ ಈರುಳ್ಳಿ ಸೊಪ್ಪಿನ ಬಿಳಿ ಭಾಗದ ಈರುಳ್ಳಿನ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ಸಣ್ಣದಾಗಿ ಸೀಳಿ ಸೀಳಿರೋ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನ ಬಾಡಿಸ್ಕೊತಾ ಇದ್ದೀನಿ. ಈ ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಆವಾಗೇ ಈ ಪಲ್ಯ ಟೇಸ್ಟಾಗಿ ಇರುತ್ತೆ. ಮಾಮೂಲಿಯಾಗಿ ಒಗ್ಗರಣೆ ಮಾಡ್ತೀವಲ್ವ, ಅದೇ ರೀತಿಯಾಗಿ ಒಗ್ಗರಣೆ ಮಾಡ್ಕೊಳೋದಷ್ಟೇ. ಇದಕ್ಕೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಈ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ನಾವು ಬೇಯಿಸಿಟ್ಟಿರೋ ಕಾಳು ಮತ್ತು ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ಮೇಲೆ ಈಗ ಲಾಸ್ಟಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಸಾಂಬಾರು ಪುಡಿ, ಸಾಂಬಾರು ಪುಡಿ ಇಲ್ಲಾಂದರೆ ಗರಂ ಮಸಾಲ ಮತ್ತು ಸಣ್ಣದಾಗಿ ಹಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಳಿನ ಪಲ್ಯ ರೆಡಿಯಾಗತ್ತೆ. ಈಗ ಸಾರನ್ನ ಮಾಡೋದಕ್ಕೆ ನಾನಿಲ್ಲೊಂದು ಎರಡು ಸಣ್ಣ ಬದನೆಕಾಯಿಗೆ ಎಣ್ಣೆನ ಹಾಕಿ ಹಚ್ಕೊಂಡು ಸುಟ್ಕೋತಾ ಇದ್ದೀನಿ. ನನ್ನ ಹತ್ರ ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ ಅಂತ ನಾನು ಇದನ್ನು ಮೈಕ್ರೋವೇವ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಗ್ಯಾಸ್ ಇದ್ದರೆ ಇವನ್ನ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಇಟ್ಟು ಸುಟ್ಟಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ. ಇದನ್ನ ಮೈಕ್ರೋವೇವಲ್ಲಿ ಇಡೋಕ್ಕಿಂತ ಮುಂಚೆ ಅಥವಾ ಸುಡೋಕ್ಕಿಂತ ಮುಂಚೆ ಚಾಕು ತೊಗೊಂಡು ಈ ರೀತಿ ಎಲ್ಲ ಚುಚ್ಕೋಬೇಕು, ಆವಾಗ ಬದನೆಕಾಯಿ ಸಿಡಿಯಲ್ಲ. ಮೈಕ್ರೋವೇವಲ್ಲಾದರೆ ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಈಗ ಈ ಬದನೆಕಾಯಿನೆಲ್ಲ ಸುಟ್ಕೊಂಡು ನಾನು ಮೇಲಿನ ಸಿಪ್ಪೆನೆಲ್ಲ ತಕ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಸಾರಿಗೆ ಮಸಾಲೆ ಅಥವಾ ಖಾರನ ರುಬ್ಕೊಳ್ಳೋಣ. ಅದಕ್ಕೆ ಮಿಕ್ಸರ್ ಜಾರಿಗೆ ಒಂದು ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ, ನಾವು ಹುರಿದಿಟ್ಟಿರೋ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಫಸ್ಟ್ ಇಷ್ಟನ್ನೇ ತಿರುಗಿಸ್ಕೊಳ್ಳಿ. ಇದು ಖಾರ ರೆಡಿಯಾಗುತ್ತೆ. ಈ ಖಾರ ತುಂಬ ಸ್ಪೈಸಿಯಾಗಿರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಖಾರನ ತಕ್ಕೊಂಬಿಟ್ಟು ಒಂದು ಸ್ವಲ್ಪ ಖಾರಕ್ಕೆ ನಾವು ಮಾಡಿರೋ ಕಾಳಿನ ಪಲ್ಯ ಒಂದು ಟೀ ಸ್ಪೂನ್ನಷ್ಟು, ಒಂದೆರಡು ಸಣ್ಣದಾಗಿ ಸಣ್ಣ ಬದನೆಕಾಯಿ ಸುಟ್ಟಿರ್ತೀವಲ್ವ ಅದನ್ನ ಹಾಕ್ಕೊಂಡು ಇದನ್ನ ತಿರುಗಿಸ್ಕೊಂಡು ಮಿಕ್ಸಿರಲ್ಲಿ ಈಗ ಈ ಮಸಾಲೆ ರೆಡಿಯಾಗತ್ತೆ. ಇದನ್ನು ನಾವು ಕಾಳು ಬೇಯಿಸಿರೋ ಕಟ್ಟಿಗೆ ಹಾಕ್ಕೋಬೇಕು. ಈ ಖಾರನ ನೀವು ಸ ಪೂರ್ತಿಯಾಗಿ ಸ ನುಣ್ಣಗೆ ರುಬ್ಕೋಬೇಡಿ, ಒಂದು ಸ್ವಲ್ಪ ತರಿ ತರಿಯಾಗಿ ಇರಬೇಕು.
ಈ ಮಸಾಲಾನ ಹಾಕ್ಕೊಂಡು ಇನ್ನು ಕಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾವು ಹುಳಿನ ಹಾಕ್ಕೋಬೇಕು. ನಾನು ಒಂದು ಸಣ್ಣ ಸಣ್ಣ ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸ್ಕೊಂಡು ಅದನ್ನು ಹಾಕ್ಕೋತಾ ಇದ್ದೀನಿ. ನೀವು ಹುಣಸೆಹಣ್ಣಿನ ಬದಲು ಒಂದು ಅರ್ಧ ನಿಂಬೆಹಣ್ಣನ್ನು ಕೂಡ ಹಾಕ್ಕೋಬೋದು. ನೀವು ಇವಾಗ ಟೇಸ್ಟ್ನ ನೋಡ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಮತ್ತು ಖಾರನ ಬೇಕಾದರೆ ನಾವು ಖಾರ ತೆಗ್ದಿಟ್ಟಿರ್ತೀವಲ್ವ ರುಬ್ಬಿದಾಗ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಅದನ್ನು ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಯಾರಿಗಾದರೂ ಸಪ್ರೇಟಾಗಿ ಸ್ವಲ್ಪ ಖಾರ ಬೇಕು ಅಂದರೆ ಅವರು ಅದನ್ನು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೋಬೋದು. ಈಗ ಈ ಉದ್ಕದ ಸಾರು ಕೂಡ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಮುದ್ದೆ ಮುದ್ದೆ ಅಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಇರಲೇಬೇಕು. ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮತ್ತು ಕಾಳು ಮತ್ತು ಸಾರು ಜೊತೆಗೆ ಹಾಕ್ಕೊಂಡು ಸರ್ವ್ ಮಾಡಿ. ತುಂಬಾ ಟೇಸ್ಟಿ, ತುಂಬಾ ಹೆಲ್ತಿಯಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.